ಎಲ್ರಿಗೂ ನಮಸ್ಕಾರ. ಸ್ವರ ವಿಜ್ಞಾನದ ಬಗ್ಗೆ ತಿಳ್ಕೊತಾ ಇದ್ವಿ. ನಿನ್ನೆ ಮತ್ತು ಮೊನ್ನೆ ಇದಕ್ಕೆ ಆರಂಭಿಕ ಪೀಠಿಕೆಯಾಗಿ ಕೆಲವೊಂದು ವಿಚಾರವನ್ನು ತಿಳ್ಕೊಂಡಿದ್ದೀವಿ. ಈ ದಿನ ಅದರ ಮುಂದುವರೆದ ಭಾಗವನ್ನು ನಿಮಗೆ ತಿಳಿಸೋದಕ್ಕಾಗಿ ಬಂದೀನಿ. ಆತ್ಮೀಯರೇ, ನಿನ್ನೆ ನಿಮಗೆ ಹೇಳ್ಕೊಡ್ತಾ ಹೀಗೆ ಬೆರಳನ್ನು ಇಟ್ಕೊಂಡು ಯಾವ ಮೂಗಿನ ಹೊಳ್ಳೆಯಿಂದ ನಿಮ್ಮ ಉಸಿರು ಹೊರಬರ್ತಿದೆ ತಿಳ್ಕೊಳ್ಳಿ ಅಂತ ಹೇಳಿದ್ದೆ. ಕೆಲವರು ಹೇಳಿದ್ರಿ ಆ ಥರ ಕಂಡುಹಿಡಿಯೋದು ಕಷ್ಟ ಆಗ್ತಿದೆ ಅಂತ. ಇವಾಗ ಇನ್ನೊಂದು ಮೆಥಡ್ ಮಾಡೋಣ. ಹೀಗಿಟ್ಕೊಳ್ಳಿ, ಟೆಂಪಲ್ ಥರ. ಹಾಂ, ಹೀಗೆ ಮೂಗು ಹತ್ತಿರ ಇಟ್ಕೊಂಡು ಬೆ ಕೈಗಳು ಈ ಥರ ಬಟ್ಲು ಥರ ಇರಬೇಕು. ಈಗ ಉಸಿರನ್ನು ಹೊರ ಹಾಕಿ. ಯಾವ ಕೈಗೆ ಉಸಿರು ಟಚ್ ಆಗ್ತಾ ಇದೆ? ನನಗೆ ಈ ಕಡೆಗೆ ಬಲ ಹೊಳ್ಳೆಯಿಂದ ಹೆಚ್ಚಾಗಿ ಉಸಿರು ಟಚ್ ಆಗ್ತಾ ಇದೆ ಅನ್ನೋದು ಗೊತ್ತಾಯಿತು. ನಿಮಗೆ ಯಾವ ಹೊಳ್ಳೆಯಿಂದ ಉಸಿರು ಹೆಚ್ಚಾಗಿ ಹೊರಬರ್ತಿದೆ ಅನ್ನೋದನ್ನು ಗಮನಿಸ್ಕೊಳ್ಳಿ. ಈ ಕಡೆ ಹೊಳ್ಳೆಯಿಂದ ಬರೋದೇ ಇಲ್ವಾ? ಬರತ್ತೆ. ಆದರೆ ಒಂದು ತರ್ಟಿ ಪರ್ಸೆಂಟ್ ಈ ಹೊಳ್ಳೆಯಿಂದ ಬಂದರೆ ಸೆವೆಂಟಿ ಪರ್ಸೆಂಟ್ ಅಂದರೆ ಮೆಜಾರಿಟಿ ನಿಮ್ಮ ಮತ್ತೊಂದು ಹೊಳ್ಳೆಯಿಂದ ಬಂದಿರುತ್ತೆ. ಈಗ ಯಾವ ಹೊಳ್ಳೆ ಹೆಚ್ಚು ಆ್ಯಕ್ಟಿವ್ ಆಗಿರುತ್ತೋ ದಿನದಲ್ಲಿ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಸ್ವಭಾವ ನಿರ್ಧಾರಿತವಾಗುತ್ತೆ. ಮತ್ತು ಇನ್ನೊಂದು ವಿಚಾರವನ್ನು ತಿಳ್ಕೋಣ. ಇವಾಗ ನೀವು ಮೊಟ್ಟ ಮೊದಲನೇದಾಗಿ ಮಾಡಬೇಕಾಗಿರೋದೇನು, ಯಾವ ಹೊಳ್ಳೆಯಿಂದ ಹೆಚ್ಚು ನೀವು ಉಸಿರಾಡ್ತಾ ಇದ್ದೀರಾ ಅನ್ನೋದನ್ನು ನೀವು ಈ ದಿನ ಕಂಡುಹಿಡ್ಕೋಬೇಕು. ನಂತರದಲ್ಲಿ ಅದರ ಬದಲಾವಣೆ ಹೇಗೆ ಅನ್ನೋದನ್ನು ನಾಳಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಈಗ ಇನ್ನೊಂದು ವಿಚಾರವನ್ನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮೆಲ್ರಿಗೂ ಅರ್ಧನಾರೀಶ್ವರ ತತ್ವ ಗೊತ್ತೇ ಇದೆ. ಹಾಗಂದರೆ ಏನು? ಶಿವ ಮತ್ತು ಪಾರ್ವತಿ ಇವರಿಬ್ಬರ ಒಂದು ಚಿತ್ರವನ್ನು ನಾವು ನೋಡಿರ್ತೀವಿ. ಅದಕ್ಕೂ ಈ ಸ್ವರ ವಿಜ್ಞಾನಕ್ಕೂ ಸಂಬಂಧ ಇದೆಯಾ? ಖಂಡಿತ ಇದೆ. ನಿಜ ಹೇಳಬೇಕಂದ್ರೆ ಶಿವನೇ ಪಾರ್ವತಿಗೆ ಈ ಸ್ವರ ವಿಜ್ಞಾನವನ್ನು ಬೋಧನೆಯನ್ನು ಮಾಡಿದ್ದು ಅಂತ ಹೇಳ್ತಾರೆ. ಪಾರ್ವತಿ ಒಮ್ಮೆ ಕೇಳ್ತಾಳಂತೆ ಶಿವನನ್ನ, ಮನುಷ್ಯರನ್ನ ನಾವು ಭೂಮಿಗೆ ಕಳಿಸಿ ಬಿಟ್ಬಿಟ್ವಿ, ಆದರೆ ಪ್ರತಿ ಸಲಿನೂ ಅವರಿಗೆ ಸಮಸ್ಯೆ ಅಂತ ಆದಾಗ ದೈಹಿಕವಾಗಿ ಇರಬಹುದು, ಮಾನಸಿಕವಾಗಿ ಇರಬಹುದು, ಭಾವನಾತ್ಮಕವಾಗಿ ಇರಬಹುದು, ಅವಾಗೆಲ್ಲ ಅವರು ನಿನ್ನನ್ನು ಕರೆದಾಗ, ಶಿವ ಅಂತ ಕರೆದಾಗ ನೀನು ಹೋಗಿ ಅವರಿಗೆ ಸಹಾಯ ಮಾಡೋದಕ್ಕಾಗತ್ತಾ? ನಿನ್ನ ತಪಸ್ಸಿನಲ್ಲಿ ನೀನು ಮಗ್ನನಾಗಿರ್ತೀಯ, ತೊಂದರೆ ಆಗತ್ತಲ್ವಾ ಅಂತ ಅಂದಾಗ ಶಿವ ಹೇಳಿದ್ನಂತೆ, ಅವರೂ ಕೂಡ ತಪಸ್ಸನ್ನು ಅಂದರೆ ಧ್ಯಾನವನ್ನು ಮಾಡಲಿ, ಈ ಸ್ವರ ವಿಜ್ಞಾನವನ್ನು ಕಲ್ತ್ಕೊಳ್ಳಿ, ಅವರ ಈ ಎಲ್ಲ ಸಮಸ್ಯೆಗಳು ದೈಹಿಕ, ಮಾನಸಿಕ ಹಾಗೂ ಭಾವನಾತ್ಮಕ ಈ ಎಲ್ಲ ಸಮಸ್ಯೆಗಳಿಗೂ ಪರಿಹಾರವನ್ನು ಅವರಷ್ಟಕ್ಕೆ ಅವರೇ ಕಂಡುಕೋತಾರೆ ಅನ್ನೋದನ್ನು ಶಿವ ತಿಳಿಸ್ದ ಅಂತ ಹೇಳಲಾಗತ್ತೆ. ಆತ್ಮೀಯರೇ, ಆ ಕಥೆ ದಂತಕಥೆನೇ ಇರಬಹುದು, ಆದರೆ ಅದರಲ್ಲಿ ಇರುವಂತಹ ವಿಚಾರ ಇದೆಯಲ್ಲ, ಅದು ನಮಗೆ ಬಹಳ ಮುಖ್ಯ ಆಗತ್ತೆ.
ಇನ್ನು ಅರ್ಧನಾರೀಶ್ವರ ತತ್ವಕ್ಕೆ ಬರೋದಾದರೆ ಈಗ ನಿಮಗೆ ಇನ್ನೂ ಒಂದು ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ಏನಂದರೆ ಆ ತತ್ವ ಏನನ್ನು ಸೂಚಿಸುತ್ತೆ? ಪ್ರತಿಯೊಬ್ಬ ಮನುಷ್ಯನೂ ಕೂಡ ಅರ್ಧನಾರೀಶ್ವರನೇ. ಪ್ರತಿಯೊಬ್ಬ ಮನುಷ್ಯ, ಅವನು ಗಂಡಸಾಗಿರಲಿ ಹೆಂಗಸಾಗಿರಲಿ, ಇಬ್ಬರಲ್ಲೂ ಕೂಡ ಎರಡೂ ತತ್ವಗಳ ಸಮ್ಮಿ ಸಮ್ಮಿಳಿತವಾದಂತಹ ವಿಚಾರವನ್ನು ನಾವು ಕಾಣ್ತೀವಿ. ಅಂದರೆ ಸ್ತ್ರೀಯರಲ್ಲಿ ಪುರುಷ ಪ್ರಧಾನವಾದಂತಹ ಕೆಲವು ವಿಷಯಗಳಿದ್ರೆ, ಹಾಗೆ ಸ್ತ್ರೀ ಪ್ರಧಾನವಾದಂತಹ ಕೆಲವು ವಿಚಾರಗಳು ಕೂಡ ಸಮ್ಮಿಳಿತವಾಗಿರುತ್ತೆ. ಅದೇ ರೀತಿ ಪುರುಷನಲ್ಲೂ ಕೂಡ ಸ್ತ್ರೀ ಸಹಜವಾದಂತಹ ಕೆಲವು ಗುಣಗಳು, ಪುರುಷ ಸಹಜವಾದಂತಹ ಗುಣಗಳು ಸಮ್ಮಿಳಿತವಾಗಿರುತ್ತೆ. ಯಾರಲ್ಲಿ ಯಾವುದು ಡಾಮಿನೇಟಿಂಗ್ ಆಗಿರುತ್ತೆ ಅನ್ನೋದನ್ನು ಈ ಸ್ವರ ವಿಜ್ಞಾನ ನಮಗೆ ತಿಳಿಸತ್ತೆ. ಹಾಗಿದ್ರೆ ನಮ್ಮ ಬಲ ಹೊಳ್ಳೆ ಏನಿದೆ, ಸೂರ್ಯನಾಡಿ ಏನಿದೆ, ಅದನ್ನು ನಾವು ಶಿವನಿಗೆ ಹೋಲಿಸಿದ್ರೆ, ಎಡ ಹೊಳ್ಳೆಯನ್ನು ಚಂದ್ರ ಅಂದರೆ ಅದನ್ನು ಶಕ್ತಿಗೆ ಹೋಲಿಸಲಾಗುತ್ತದೆ. ಅಂದರೆ ಶಿವ ಶಕ್ತಿಯರ ಸಂಗಮ ಇದು. ಯಾವಾಗ ಇವೆರಡುವೆ ಸೂರ್ಯನಾಡಿ ಚಂದ್ರನಾಡಿ ಸಮತೋಲನದಲ್ಲಿ ನಡೆಯತ್ತೆ, ಎಲ್ಲವೂ ಸರಿಯಾಗಿರುತ್ತೆ. ಯಾವಾಗ ಯಾವುದೋ ಒಂದು ಡಾಮಿನೇಟಿಂಗ್ ಆಗಿ ಹೋಗ್ತಾ ಇದೆ, ದಿನದ ಇಡೀ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹೆಚ್ಚು ಕಾಲ ನಾವು ಸೂರ್ಯನಾಡಿಯಲ್ಲೇ ಉಸಿರಾಡ್ತಾ ಇದ್ದೀವಿ ಅಂತ ಅಂದಾಗ ಅಲ್ಲಿ ಪುರುಷ ಪ್ರಧಾನವಾದಂತಹ ಕೆಲವೊಂದು ಸ್ವಭಾವಗಳು ಅವರಲ್ಲಿ ಕಂಡು ಬರ್ತಾ ಇರುತ್ತೆ, ಡಾಮಿನೇಟಿಂಗ್ ಆಗಿರುತ್ತೆ. ಇಲ್ಲ ಇಡೀ ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಚಂದ್ರನಾಡಿಯಿಂದಲೇ ಹೆಚ್ಚು ಉಸಿರಾಡ್ತಿದ್ದೀವಿ ಅಂತ ಅಂದಾಗ ಸ್ತ್ರೀ ಸಹಜವಾದಂತಹ ಗುಣಗಳು ಅವರಲ್ಲಿ ಹೆಚ್ಚು ಜಾಗೃತವಾಗಿರುತ್ತೆ. ಆ ಸ್ವಭಾವಗಳು ಏನೇನು ಅನ್ನೋದನ್ನು ನಾವು ವಿವರಿಸಬೇಕಾಗಿಲ್ಲ, ನಿಮಗೆ ಗೊತ್ತೇ ಇದೆ. ಅದನ್ನು ನಾನು ನಿಮಗೆ ಟೆಕ್ಸ್ಟ್ ಮೆಸೇಜಲ್ಲಿ ಕೂಡ ಕಳಿಸ್ಕೊಡ್ತೀನಿ. ಇದನ್ನು ನೀವು ಅಬ್ಸರ್ವ್ ಮಾಡಬೇಕು. ನಿನ್ನೆ ನಾನು ನಿಮಗೆ ಹೇಳಿದ್ದೆ ಸೂರ್ಯನಾಡಿ ಚಂದ್ರನಾಡಿ ಅಂತ. ಈ ದಿನ ಶಿವ ಶಕ್ತಿ ಅನ್ನುವಂಥ ವಿಚಾರವನ್ನು ಹೇಳಿದೆ, ಇಡ ಪಿಂಗಳದ ಬಗ್ಗೆ ಹೇಳಿದೆ, ಮತ್ತು ಇನ್ನೇನು ಹೇಳಿದ್ದೀನಿ, ಎಡ ಹೊಳ್ಳೆ ಬಲ ಹೊಳ್ಳೆ ಅನ್ನುವಂಥ ವಿಚಾರವನ್ನು ಹೇಳಿ. ನೀವು ಯಾವುದೇ ರೀತಿಯಲ್ಲಿ ಕರೀರಿ, ಈ ಸ್ವರ ವಿಜ್ಞಾನವನ್ನು ನಾವು ಅರಿತುಕೊಂಡಿದ್ದೇ ಆದರೆ, ಅದನ್ನು ನಾವು ಬ್ಯಾಲೆನ್ಸ್ ಮಾಡೋದನ್ನು ಕಲ್ತ್ಕೊಂಡ್ಬಿಟ್ಟಿದ್ದೇ ಆಯಿತು ಅಂತಂದರೆ ನಮ್ಮ ಅನೇಕ ಸಮಸ್ಯೆಗಳು ಇಲ್ಲಿ ಪರಿಹಾರ ಆಗುತ್ತೆ. ನಮ್ಮ ಮನಸ್ಸು ಹತೋಟಿಗೆ ಬರ್ತಿಲ್ಲ ಅನ್ನೋದಾದರೆ ನಮ್ಮ ಉಸಿರನ್ನು ನಾವು ನಮ್ಮ ಹತೋಟಿಗೆ ತೆಗೆದುಕೊಂಡ್ರೆ ಮನಸ್ಸು ಕೂಡ ನಮ್ಮ ಹತೋಟಿಗೆ ಬರುತ್ತೆ. ಅದು ಹೇಗೆ ಅನ್ನೋದನ್ನು ನಾಳಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಈಗಾಗಲೇ ನಮ್ಮೆಲ್ಲರಿಗೂ ಗೊತ್ತಿದೆ, ಧ್ಯಾನದ ಮೂಲಕ ಪ್ರಾಣಾಯಾಮದ ಮೂಲಕ ನಮ್ಮ ಉಸಿರಾಟವನ್ನು, ಉಸಿರಿನ ಆಟ, ಈ ಆಟವನ್ನು ಉಸಿರಿನ ಜೊತೆಗೆ ಆಡುವಂತಹ ಈ ಆಟನೇ ಜೀವನ. ಹಾಗಾಗಿ ಈ ಆಟವನ್ನು ಸರಿಯಾಗಿ ಯಾರು ಕಲಿತನೋ ಆ ಆಟಗಾರನೇ ಜೀವನದಲ್ಲಿ ವಿಜಯವನ್ನು ಸಾಧಿಸುವಂಥದ್ದು. ಹಾಗಾಗಿ ನಿಮ್ಮಲ್ಲಿರುವಂತಹ ಅರ್ಧನಾರೀಶ್ವರ ತತ್ವದ ಬಗ್ಗೆ ಹೆಚ್ಚು ಗಮನವನ್ನು ಕೊಡಿ, ಅದು ಸಮತೋಲನಕ್ಕೆ ಬರೋ ರೀತಿಯಲ್ಲಿ ಕಾಪಾಡ್ಕೊಳ್ಳೋಣ. ಜೊತೆಗೆ ಇವತ್ತು ಗುರುತು ಹಚ್ಕೊಳ್ಳಿ ಯಾವ ತತ್ವ ನಿಮ್ಮಲ್ಲಿ ಹೆಚ್ಚು ಜಾಗೃತವಾಗಿದೆ ಅಂತ. ಯಾವಾಗ ನಾವು ಜಾಗೃತವಾಗಿ ಅದನ್ನ ನೋಟಿಸ್ ಮಾಡ್ತೀವೋ, ಗುರುತಿಸ್ತೀವೋ, ಆಗ ನಮ್ಮಲ್ಲಿ ಇರುವಂತಹ ಸಮಸ್ಯೆಗಳಿಗೆ ಕಾರಣವನ್ನು ನಾವು ತಿಳ್ಕೊಳ್ತೀವಿ. ಧನ್ಯವಾದ, ಮತ್ತೆ ಭೇಟಿಯಾಗೋಣ.